ಯೋಗೇಶ್ವರ್ ಸೋಲ್ತಾರೆ, ನಿಮ್ಮಿಂದಾಗಿ ಸೋಲ್ತಾರೆ. ಸೋತರೆ ಯೋಗೇಶ್ವರ್ ಅದು ಜಮೀರ್ ಅಹಮದ್ ಖಾನ್ ಕಾರಣಕ್ಕಾಗಿಯೇ. ಸಿದ್ದರಾಮಯ್ಯನವರು ಕುರುಬರನ್ನ ಎತ್ತಿಕೊಟ್ಟದ್ದು, ಜಮೀರ್ ಅಹಮದ್ ಖಾನ್ ಅವರು ಮುಸ್ಲಿಮರನ್ನ ಎತ್ತಿಕೊಟ್ಟದ್ದು. ನಿಮಗೆ ಹಿಂದೂಗಳಿಂದ ಆದ ಪ್ರಯೋಜನ ಮುಸ್ಲಿಮರಿಂದ ಆಗಿದೆಯಾ? ಆಗಿದೆಯಾ ಹೇಳಿ? ನಿಮಗೆ ಯಾವ ಮುಸ್ಲಿಮರಿಂದ ನಿಮಗೆ ಆಗಿದೆ? ಓಟು ಬಿಟ್ಟು ಯಾವ ಮುಸ್ಲಿಂ? ಎಲ್ಲ ಹಿಂದೂಗಳೇ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ನಿಮಗೆ ಬೆಂಬಲ ಕೊಟ್ಟಿದ್ದು. ಓಟಿಗೆ ಬಂದಿದ್ದಾರೆ ಅಂದರೆ ಅದು ಜಮೀರ್ ಅಹಮದ್ ಖಾನರವರ ಹೇಳಿಕೆಯಿಂದ, ಒಕ್ಕಲಿಗರಿಗಾದ ಅವರು ಮಾಡಿದ ಅವಮಾನದಿಂದ. ಏನಾದರೂ CP Yogeshwar ಸೋತ್ರೆ ಅದಕ್ಕೆ ಕಾರಣ ಜಮೀರ್ ಅಹಮದ್ ಖಾನ್ ಅಲ್ಲದೆ ಬೇರೆ ಏನೂ ಅಲ್ಲ. ನೀವು ಈಗ ಯಾರನ್ನು ಸಸ್ಪೆಂಡ್ ಮಾಡ್ತೀರಿ? ಒಂದು ಅಥವಾ ನನಗೆ ಒಂದು ಡೌಟ್ ಏನಂದರೆ, ಯೋಗೀಶ್ವರ್ ಅವರನ್ನ ಸೋಲಿಸಲಿಕ್ಕೆ ಕಾಂಗ್ರೆಸ್ಸಿನಲ್ಲೇ ಒಂದು ಗುಂಪು ಜಮೀರ್ ಅಹಮದ್ ಖಾನರ ಮುಖಾಂತರ ಪ್ರಯತ್ನ ಪಟ್ಟಿದೆ. CP Yogeshwar ಯಾರ ಶಿಷ್ಯರಾಗ್ತಾರೆ? ಖಂಡಿತ ಖಂಡಿತ ಕಾಂಗ್ರೆಸ್ಸಿನ ಹಿರಿಯರ ಅವರಾಗಲ್ಲ, ಅವರು BJPಯಲ್ಲಿ ಇದ್ದರು. ಹೀಗೆ ಕಾಂಗ್ರೆಸ್ಸಿಗೆ ಬಂದರೂ ಕೂಡ ಅವರು DK ಶಿವಕುಮಾರರವರ ಬೆಂಬಲದಿಂದ BJPಗೆ ಬಂದಿದ್ದು. ಸೋತ್ರೆ ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯನವರ ಪಕ್ಕಾ ಶಿಷ್ಯ. ಇದು ಅಲ್ಲಿಂದ ಬಂದ ಬಾಣ. ಬಿಲ್ಲಿರೋದು ಸಿದ್ದರಾಮಯ್ಯನ ಕೈಲಿ, ಬಾಣ ಜಮೀರ್ ಅಹಮದ್ ಖಾನ್ ಬಿಟ್ಟಿದ್ದಾರೆ ಸಿದ್ದರಾಮಯ್ಯ. CP Yogeshwar ಅವರನ್ನ ಸೋಲಿಸಬೇಕು ಅಂತ ಸಿದ್ದರಾಮಯ್ಯನವರ ಒಳಗಿನ ಸ್ಕೆಚ್ಚು, ಅವರ ಪಟ್ಟ ಶಿಷ್ಯ ಜಮೀರ್ ಖಾನ್ರಿಂದ ಮಾಡಿದ ಹೇಳಿಕೆ. ಜಮೀರ್ ಅಹಮದ್ ಖಾನ್ ಮೊನ್ನೆ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಕುಮಾರಸ್ವಾಮಿ ಅವರಿಗೆ ಕರಿಯ, ಕಪ್ಪು ಬಣ್ಣ ಇರೋದ್ರಿಂದ ಕರಿಯ ಅಂತ ಕರೆದ್ರು. ಇಡೀ ಅವರ ಆಸ್ತಿಯನ್ನು, ದೇವೇಗೌಡರ ಆಸ್ತಿಯನ್ನು ಕೊಂಡುಕೊಳ್ತೇನೆ ಅಂತ ಹೇಳಿದ್ರು. ಅಂದರೆ ಕೊಂಡುಕೊಳ್ತೇನೆ ಅಂತ ಹೇಳೋದಂದರೆ ವಕ್ಫ್ ಮುಖಾಂತರ ಅದು ಕುಮಾರಸ್ವಾಮಿಯ ಯಾವೆಲ್ಲ ಪ್ರಾಪರ್ಟಿ ಇದೆ ಅದು ವಕ್ಫ್ ಆಸ್ತಿ ಅಂತ ಹೇಳೋದು, ಅಥವಾ ದೇವೇಗೌಡರದ್ದು ಪೆಟ್ರೋಲ್ ಬಂಕ್ ಸಹಿತ ಏನೆಲ್ಲ ಇದೆ ಅದನ್ನು ವಕ್ಫ್, ಈ ಪ್ಲ್ಯಾನ್ ಇರ್ಬೋದು. ಈ ಬಗ್ಗೆ ಪುನೀತ್ ಕೆರೆಹಳ್ಳಿಯವರು ಒಂದು ಅವರನ್ನು ತೀವ್ರವಾಗಿ ಖಂಡನೆ ಮಾಡಿದ್ದಕ್ಕೆ ಅವರ ಮೇಲೆ 5-6 ಸೆಕ್ಷನ್ ಹಾಕಿ ಅವರನ್ನು ಬಂಧಿಸಲಾಯಿತು. ನಿನ್ನೆ ಅವರಿಗೆ ಜಾಮೀನು, ಇವತ್ತೇನೋ ಜೈಲಿನಿಂದ ಹೊರಗೆ ಬರ್ಬೋದು. ಅಂದರೆ ಜಮೀರ್ ಖಾನ್ ಮೇಲೆ ಯಾಕೆ ಕೇಸ್ ಹಾಕಿಲ್ಲ ನೀವು? ಅದು ವರ್ಣ ಭೇದ ಅಲ್ವಾ? ಕಪ್ಪು ಅಂತೇಳಿ ಅವರನ್ನು ಹೀಯಾಳಿಸಿದಲ್ವಾ? ಮತ್ತೆ ನೀವು ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇಲ್ವಾ? ಮುಸ್ಲಿಮರನ್ನು ಎತ್ತಿ ಕಟ್ಟುತ್ತಾ ಇಲ್ವಾ? ಮುಸ್ಲಿಮರ ಮುಖಾಂತರ ಕೋಮು ಉದ್ರೇಕವನ್ನು ಗೊಳಿಸ್ತಾ ಇಲ್ವಾ? ನಿಮ್ಮ ಮಾತಿನಿಂದ ತಾನೇ ಹಿಂದೊಮ್ಮೆ ನಿಮ್ಮ ಮಾತಿನ ಪ್ರಕಾರ ನಿಮ್ಮ ಮಾತಿನಂತೆ ಇನ್ನೊಬ್ಬ ಯಾವನೋ ಮಾಡಿದಾಗೆ KJ ಹಳ್ಳಿ ಮತ್ತು ಇನ್ನೊಂದು ಹಳ್ಳಿಯಲ್ಲಿ ಮುಸ್ಲಿಮರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಕೊಟ್ಟದ್ದು. ಜಮೀರ್ ಖಾನ್ ಎಷ್ಟು ತುಷ್ಟೀಕರಣ ಮಾಡ್ತೀರಿ? ನಿಮಗೆ ಮುಸ್ಲಿಮರನ್ನ ಎತ್ತಿ ಕಟ್ಟಿ ಹಿಂದೂಗಳ ವಿರುದ್ಧ ಅವರನ್ನು ಜಗಳ ತಂದಾಕಿ ಚಂದ ನೋಡೋದು, ಅಧಿಕಾರ ಅನುಭವಿಸೋದಲ್ಲ, ನಿಮಗೆ ನಾಚಿಕೆ ಆಗೋದು ಬೇಡವಾ? ನಾನು ಯಾವ ಧರ್ಮವನ್ನು ಇಲ್ಲಿ ಹೀಯಾಳಿಸ್ತಿಲ್ಲ, ನನಗೆ ಹಿಂದೂ ಧರ್ಮದ ವ್ಯಕ್ತಿ ನಾನು. ಆದರೆ ನಾನು ಇಸ್ಲಾಂ ಧರ್ಮವನ್ನು ಅದು ಎಂತೆ ಕ್ರೌರ್ಯವನ್ನು ಬೋಧಿಸಿದ್ರು ಕೂಡ ಇಸ್ಲಾಂ ಧರ್ಮವನ್ನು ನಾವು ಟೀಕಿಸೋದಿಲ್ಲ, ಕ್ರೈಸ್ತ ಧರ್ಮವನ್ನು ನಾವು ಟೀಕಿಸೋದಿಲ್ಲ. ನಮ್ಮದು ಜಾತ್ಯತೀತ ರಾಷ್ಟ್ರ ಅಂತ ಎಲ್ಲರೂ ಹೇಳ್ಕೊಂಡೇ ಬಂದಿರಿ. ಜಾತ್ಯತೀತ ಅಂದರೆ ಜಾತಿಯನ್ನು ಎತ್ತುಕೊಟ್ಟದ? ಸಿದ್ದರಾಮಯ್ಯನವರು ಕುರುಬರನ್ನ ಎತ್ತಿಕೊಟ್ಟದು, ಜಮೀರ್ ಅಹಮದ್ ಖಾನ್ ಅವರು ಮುಸ್ಲಿಮರನ್ನ ಎತ್ತಿಕೊಟ್ಟದು. ಇದು ಧರ್ಮದ ಎತ್ತಿಕೊಟ್ಟದಲ್ವಾ? ಬಾಯಲ್ಲಿ ಹಿಂದೂ ಮುಸ್ಲಿಂ ಇದೆಲ್ಲ ಹೇಳ್ತಾ ಹೇಳ್ತಾ ಮುಸ್ಲಿಮರ ಹೋಲಿಕೆ ಮಾಡ್ತಾ ನಾಚಿಕೆ ಆಗ್ಬೇಡ್ರಿ ನಿಮಗೆ. ಏನು ಅಂತ ತಿಳ್ಕೊಂಡಿದ್ದೀರಾ karnataka ವನ್ನು? ಮುಸ್ಲಿಮರ ಎತ್ತಿ ಕಟ್ಟಿ ಇದನ್ನು ಇಸ್ಲಾಂ ರಾಷ್ಟ್ರ ಮಾಡಬೇಕು ಅಂತ ಹೊರಟಿದ್ದೀರಾ ನೀವು. ಜಮೀರ್ ಅಹಮದ್ ಖಾನ್ ಕಟ್ಟಿ ಎತ್ತಿ ಕಟ್ಟಿ ಲಾಭ ಮಾಡ್ಕೊಳ್ತಿದ್ದೀರಲ್ಲ, ಯಾರ್ಯಾರಿಗೋ ದುಡ್ಡನ್ನು ಎತ್ತಿ ಎತ್ತಿ ಬಿಸಾಕ್ತೀರಿ ನೀವು. ಎಲ್ಲಿಂದ ಬಂತು ನಿಮಗೆ ಇಷ್ಟೊಂದು ಸಂಪಾದನೆ? ಸಂಪತ್ತಿನ ಮೂಲ ಯಾವುದು ಹೇಳಿ? ಗೆದ್ದದಕ್ಕೆ ಹಿಂದೂಗಳು ನಿಮಗೆ ಓಟ್ ಹಾಕಿಲ್ವಾ? ಮುಸ್ಲಿಮರು ಮಾತ್ರ ಓಟ್ ಹಾಕಿದ್ದ? ಮುಸ್ಲಿಮರನ್ನ ಎತ್ತಿ ಕಟ್ಟಿ ಎತ್ತಿ ಕಟ್ಟಿ ಎತ್ತಿ ಕಟ್ಟಿ ಏನು ಮಾಡೋಕ್ಕೆ ಹೊರಟಿದ್ದೀರಿ? ಪಾಕಿಸ್ತಾನನ ಇದು? ಪಾಕಿಸ್ತಾನನ ಅಥವಾ ಅಫ್ಘಾನಿಸ್ತಾನ ಯಾವುದು ಇಸ್ಲಾಂ ರಾಷ್ಟ್ರನ ಇದು? ನಿಮಗೆ ಹಿಂದೂಗಳಿಂದ ಆದ ಪ್ರಯೋಜನ ಮುಸ್ಲಿಮರಿಂದ ಆಗಿದೆಯಾ? ಆಗಿದೆಯಾ ಹೇಳಿ? ನಿಮಗೆ ಯಾವ ಮುಸ್ಲಿಮರಿಂದ ನಿಮಗಾಗಿದೆ ಓಟು ಬಿಟ್ಟು? ಯಾವ ಮುಸ್ಲಿಂ? ಎಲ್ಲ ಹಿಂದೂಗಳೇ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ನಿಮಗೆ ಬೆಂಬಲ ಕೊಟ್ಟಿದ್ದು. ಹಿಂದೂಗಳು ಬರೀ ಮುಸ್ಲಿಮರಿಂದಲೇ ನೀವು ಗೆಲ್ತೀರಿ ಅಂತೇಳಿ ಘೋಷಣೆ ಮಾಡಿ ನೋಡೋಣ. ಹಿಂದೂಗಳ ಓಟು ನನಗೆ ಬೇಡ ಹೇಳಿ ನೀವು ಜಾತ್ಯತೀತರು, ಪಕ್ಕಾ ಕೋಮುವಾದಿ ನೀವು, ಪಕ್ಕಾ ಕಮ್ಯುನಲ್ ನೀವು. ಜಮೀರ್ ಅಹಮದ್ ಖಾನ್ ಪಕ್ಕಾ ಕಮ್ಯುನಲ್ ನೀವು. ನೀವು ಮಾಡಿದ್ದಕ್ಕೆ ನಿಮ್ಮ ಮೇಲೆ ಮೊಕದ್ದಮೆ ಪೊಲೀಸರು ಯಾಕೆ ಹೂಡಿಲ್ಲ ಅಂದರೆ ನೀವು ಸರ್ಕಾರ, ನೀವೆಷ್ಟು ಕಮ್ಯುನಲ್ ಭಾಷಣ ಮಾಡಿಲ್ಲ, ನಿಮ್ಮ ಮೇಲೆ ಯಾಕೆ ಸೆಕ್ಷನ್ ಜಾರಿ ಮಾಡಿಲ್ಲ? ಕೋಮು ಉದ್ರೇಕದ ಭಾಷಣ ಅಲ್ವಾ ಕರಿಯ ಅಂತ ಹೇಳೋದು, ನಿಮ್ಮ ಆಸ್ತಿಯನ್ನು ಕೊಂಡುಕೊಳ್ತೀನಿ ಅಂತ ಹೇಳೋದು. ನಿಮಗೆ ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು? ದೇವೇಗೌಡರ ದೊಡ್ಡ ಶ್ರೀಮಂತರು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರ ಬಳಗ ದೊಡ್ಡ ಶ್ರೀಮಂತರೇ, ಅವರ ಇಲೆಕ್ಷನಲ್ಲಿ ಘೋಷಣೆ ಮಾಡ್ಕೊಂಡಿದ್ದಾರೆ. ನೀವು ನಿಮ್ಮ ಆದಾಯದ ಮೂಲ ಯಾವುದು? ಯಾವ ಸಂಪತ್ತನ್ನು ನೀವು ಗಳಿಸಿದ್ದೀರಿ? ದಯಮಾಡಿ ಇನ್ನು ಮುಂದೆ ಇಂಥ ಹೇಳಿಕೆಗಳನ್ನು ಕೊಡೋದನ್ನು ನಿಲ್ಲಿಸಿ. ನಿಮ್ಮಿಂದಾಗಿ ಯೋಗೇಶ್ವರ್ ಸೋಲ್ತಾರೆ, ನಿಮ್ಮಿಂದಾಗಿ ಸೋಲ್ತಾರೆ. ಸೋತರೆ ಯೋಗೇಶ್ವರ್ ಅದು ಜಮೀರ್ ಅಹಮದ್ ಖಾನ್ ಕಾರಣಕ್ಕಾಗಿಯೇ. ನಿಮ್ಮನ್ನು ರಾಜೀನಾಮೆ ಕಾಂಗ್ರೆಸ್ನವರು ಪಡೆಯದಿದ್ದರೆ ಆ ಕಾಂಗ್ರೆಸ್ಸಿಗರೆಲ್ಲ ಬುರುಡೆ ಇಲ್ಲದವರು ಮತ್ತು ಶಕ್ತಿಹೀನರು ಅಂತ ಅರ್ಥ. ಚುನಾವಣೆ ಕಳೆಯಿತು, ಚುನಾವಣೆ ನಂತರ ಏನು ಮಾತಾಡಿದರೂ ಅದು ಸತ್ಯದ ಮಾತಾಗಿರ್ತದೆ. ಚುನಾವಣೆಗೆ ಸುಳ್ಳನ್ನು ಸೇರಿಸಿ ಹೇಳ್ತಾರೆ ರಾಜಕಾರಣಿಗಳು, ಹೌದಲ್ವಾ? CP Yogeshwar ಚುನಾವಣೆ ನಂತರ ಹತಾಶರಾಗಿ ನುಡಿತಾರೆ, ಜಮೀರ್ ಅಹಮದ್ ಖಾನ್ ಅವರನ್ನು ಖಂಡನೆ ಮಾಡ್ತಾರೆ. ನಿಮ್ಮ ಮಾತಿನಿಂದ ನನಗೆ ನಷ್ಟ ಆಯಿತು ಅಂತ ಹೇಳ್ಕೊಳ್ತಾರೆ. ನಷ್ಟ ಯಾವುದು? ಒಕ್ಕಲಿಗರ ಮತ. ಅಷ್ಟೊಂದು ಸಂಖ್ಯೆಯಲ್ಲಿ, ಅಷ್ಟೊಂದು ಪ್ರಮಾಣದಲ್ಲಿ, ದಾಖಲೆಯ ಪ್ರಮಾಣದಲ್ಲಿ ಇವತ್ತು ಚನ್ನಪಟ್ಟಣದಲ್ಲಿ ಮತದಾನ ಆಗಿದೆ ಅಂದರೆ ಒಕ್ಕಲಿಗರು ಎದ್ದು ಬಂದು ಓಟ್ ಹಾಕಿದ್ದಾರೆ ಅಂತಲೇ ಅರ್ಥ. ಮುಸ್ಲಿಮರು ಓಟು ಹಾಕಿ ಹಾಕ್ತಾರೆ. ಯಾವ ಚುನಾವಣೆಯಲ್ಲೂ ಮುಸ್ಲಿಮರು ಕಡಿಮೆ, ಅವರ ಮತ ಪ್ರಮಾಣ ಕಡಿಮೆ ಆಗಲ್ಲ. ಮತ ಪ್ರಮಾಣ ಕಡಿಮೆ ಆಗುವುದೇ ಹಿಂದೂಗಳದು. ಒಂದು ಲಿಂಗಾಯತರು ಕಡಿಮೆ ಓಟ್ ಹಾಕ್ತಾರೆ, ಒಂದು ಒಕ್ಕಲಿಗರು ಕಡಿಮೆ ಓಟ್ ಹಾಕ್ತಾರೆ, ಒಂದು ಕುರುಬರು ಹಾಕ್ತಾರೆ. ಕುರುಬರಿಗೂ ಇತ್ತೀಚೆಗೆ ಜಾತಿ ವ್ಯಾಮೋಹ ಹೆಚ್ಚಾಗಿದೆ ಸಿದ್ದರಾಮಯ್ಯನ ಕಾರಣಕ್ಕಾಗಿ. ಆದರೆ ಒಕ್ಕಲಿಗರು ಮತದಾನದಿಂದ ದೂರ ಉಳಿತಾರೆ. ತುಂಬ ಜನ ಹೆಂಗಸರೆಲ್ಲ ಬರೋದೇ ಇಲ್ಲ. ಆದರೆ ಈ ಸರಿ ಓಟಿಗೆ ಬಂದಿದ್ದಾರೆ ಅಂದರೆ ಅದು ಜಮೀರ್ ಅಹಮದ್ ಖಾನರವರ ಹೇಳಿಕೆಯಿಂದ, ಒಕ್ಕಲಿಗರಿಗಾದ ಅವರು ಮಾಡಿದ ಅವಮಾನದಿಂದ. ಏನಾದರೂ CP Yogeshwar ಸೋತ್ರೆ ಅದಕ್ಕೆ ಕಾರಣ ಜಮೀರ್ ಅಹಮದ್ ಖಾನ್ ಅಲ್ಲದೆ ಬೇರೆ ಏನೂ ಅಲ್ಲ. ನೀವು ಈಗ ಯಾರನ್ನು ಸಸ್ಪೆಂಡ್ ಮಾಡ್ತೀರಿ?
ಒಂದು ಅಥವಾ ನನಗೆ ಒಂದು ಡೌಟ್ ಏನಂದರೆ, ಯೋಗೀಶ್ವರ್ ಅವರನ್ನ ಸೋಲಿಸಲಿಕ್ಕೆ ಕಾಂಗ್ರೆಸ್ಸಿನಲ್ಲೇ ಒಂದು ಗುಂಪು ಜಮೀರ್ ಅಹಮದ್ ಖಾನರ ಮುಖಾಂತರ ಪ್ರಯತ್ನ ಪಟ್ಟಿದೆ. CP Yogeshwar ಯಾರ ಶಿಷ್ಯರಾಗ್ತಾರೆ? ಖಂಡಿತ ಖಂಡಿತ ಕಾಂಗ್ರೆಸ್ಸಿನ ಹಿರಿಯರ ಅವರಾಗಲ್ಲ, ಅವರು BJPಯಲ್ಲಿ ಇದ್ದರು. ಹೀಗೆ ಕಾಂಗ್ರೆಸ್ಸಿಗೆ ಬಂದರೂ ಕೂಡ ಅವರು DK ಶಿವಕುಮಾರರವರ ಬೆಂಬಲದಿಂದ BJPಗೆ ಬಂದಿದ್ದು. ಸೋತ್ರೆ ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯನವರ ಪಕ್ಕಾ ಶಿಷ್ಯ. ಇದು ಅಲ್ಲಿಂದ ಬಂದ ಬಾಣ. ಬಿಲ್ಲಿರೋದು ಸಿದ್ದರಾಮಯ್ಯನ ಕೈಲಿ, ಬಾಣ ಜಮೀರ್ ಅಹಮದ್ ಖಾನ್ ಬಿಟ್ಟಿದ್ದಾರೆ ಸಿದ್ದರಾಮಯ್ಯ. CP Yogeshwar ಅವರನ್ನ ಸೋಲಿಸಬೇಕು ಅಂತ ಸಿದ್ದರಾಮಯ್ಯನವರ ಒಳಗಿನ ಸ್ಕೆಚ್ಚು, ಅವರ ಪಟ್ಟ ಶಿಷ್ಯ ಜಮೀರ್ ಖಾನ್ರಿಂದ ಮಾಡಿದ ಹೇಳಿಕೆ.
ಅವ್ರು ಎಲ್ಲಿದ್ದರು, ಯಾವ ಥರ ಬಂದರು, ಈಗ ಬೆಳೆದಿರ್ತಕ್ಕಂಥ ದುಡ್ಡಿನ ಮದ ಮಾತಾಡ್ತಾರೆ. ದೇವೇಗೌಡರು ಕಾಂದಾನೆ ಕೊಂಡ್ಕೊಳ್ತಕ್ಕಂಥವ್ರು ಪಾಪ ಯಾವ ಮಟ್ಟಿಗೆ ಬೆಳೆದಿರ್ಬೋದು ಲೆಕ್ಕ ಹಾಕಿ. ಕಷ್ಟಪಟ್ಟು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾಂದಾನ ಖರೀದಿ ಮಾಡೋಕ್ಕೆ. ಇಲ್ಲಿ ಮುಸ್ಲಿಂ ಕಮ್ಯುನಿಟಿಯವರು ಏನೆಲ್ಲ ಚಂದ ಎತ್ಬಿಟ್ಟು ಇಲ್ಲೆಲ್ಲ ಟೈರ್ ಅಂಗಡಿಲಿ ಪೈರ್ ಅಂಗಡಿಲಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಾಂದಾನ ಕೊಂಡ್ಕೊತಾರ? ಅದು ಹೋಗಲಿ, ಯಾರಾದರೂ ಆ ಪದ ಬಳಕೆ ಮಾಡ್ತಕ್ಕಂಥದ್ದು ನಿಜನ ಮಾಡೋಕ್ಕೆ ಸಾಧ್ಯವ? ನಾನೊಂದು ಮಾತು ಹೇಳಿಬಿಟ್ರೆ ಅಸಹ್ಯ, ನಾನು ಹೇಳಬಾರ್ದು ಸಾರ್ವಜನಿಕವಾಗಿ. ನನಗೆ ಮೋಸ ಮಾಡಿದ ದಿವಸ ಅದು ಆ ಪದ ಬೇಡ ನನ್ನಿಂದ ಹೇಳಿಸೋದು ನೀವು. ಅವ್ರು ಏನು ಹೇಳಿದ್ದ ಅಂತ ಹೇಳಿ ಅದನ್ನು ನೆನಕಳಕ್ಕೆ ಕೇಳಿ ಅಲ್ಲಾಗ ಹೋಯ್ತಾರಲ್ಲ, ಅದೆಲ್ಲ ಮಕ್ಕಾಗೆ ಹೇಳಿದಿಲ್ಲ ಸಾವಿರಾರು ಬಾರಿ. ನನಗೆ ಮೋಸ ಮಾಡಿದ ದಿವಸ ಅವ್ರು ಏನು ಮಾಡೋದಕ್ಕೆ ಕೆಲಸ ಅಂತೇಳಿ ಮಕ್ಕಾದಲ್ಲಿ ಕೂತ್ಕೊಂಡು ಯೋಚನೆ ಮಾಡೋಕ್ಕೆ ಹೇಳಿ.
ಅಲ್ಲ, ಅವ್ರು ಹೇಳಿದ ಪದನ ಸರ್?
ಅವ್ರು ಹೇಳಿದ ಪದ. ನನಗೇನಾದರೂ ಮೋಸ ಮಾಡಿದ್ದಿನ ಅವರು ಏನು ಅದು ನಾನು ಮಾಡಿದಂಥದ್ದು ಅಂತಕ್ಕಂಥದ್ದನ್ನು ಸಾವಿರ ಬಾರಿ ಹೇಳೋರಲ್ಲ. ಮಕ್ಕಾಗ ಹೋಯ್ತಾರಲ್ಲ, ಮಕ್ಕಾದಲ್ಲಿ ಕೂತ್ಕೊಂಡು ಒಂದ್ಸಲ ಧ್ಯಾನ ಮಾಡಕ್ಕೆ ಹೇಳಿ.
ಅಲ್ಲ, ಸುರೇಶ್ ಅವರು ಹೇಳೋದು ಸರ್ ಹಿಂದೆ 2-3 ಸತಿ ಹೇಳ್ಬಿಟ್ಟಿದ್ದಾರೆ ಅಂತ ಅವ್ರು ಹೇಳೋದು 2-3 ಸತಿ ಹೇಳ್ಬಿಟ್ಟಿದ್ದಾರೆ.
ಏನು ಎಲ್ಲಿ ಯಾವಾಗ ನೋಡಿ, ಇದುವರೆಗೂ ಈಗ ಬಂದಿರತಕ್ಕಂಥದ್ದು ಈ ಸಬ್ಜೆಕ್ಟು.
ಕುಮಾರಸ್ವಾಮಿ ಸುಮ್ಮನಾಗ್ಬಿಟ್ಟಿದ್ದಾರೆ ಅಂತ.
ಆಮೇಲೆ ಯಾರಾದರೂ ಈ ಥರ ಮಾಡೋಕ್ಕೆ ಸಾಧ್ಯವಾ? ಆ ಮಟ್ಟಕ್ಕೆ ನಾನು ಕುಳ್ಳ ಅಂದ್ಬಿಟ್ನಂತೆ, ಅವ್ರು ಕರಿಯೋಣ ಅಂದ್ಬಿಟ್ರಂತೆ. ಎಲ್ಲಾದರೂ ಉಂಟಾ ಇದು? ಈ ಪದಗಳು ಮಾಡಿದ ತಪ್ಪು. ಆ ದುರಂಕಾರದಲ್ಲಿ ಹೊಟ್ಟೆ ಊರಿಗೆ ಅದು ಒಬ್ರಿಗೆ ಏನಿದೆ ಗೊತ್ತಿದೆ ನನಗೆ. ಕುಮಾರಸ್ವಾಮಿ ಮುಗಿದೋದ ಅಂತ ತಿಳ್ಕೊಂಡಿದ್ರು, ರಾಜಕಾರಣ ಮುಗೀತು ಜನತಾ ಹೇಳೋದು ಕುಮಾರಸ್ವಾಮಿದು ಅಂತೇಳಿ. ಯಾವಾಗ ಕುಮಾರಸ್ವಾಮಿ ಮತ್ತೆ ರಾಜಕಾರಣದಲ್ಲಿ ಮೇಲೆ ಬರ್ತಿದ್ದೇನೆ ಅಂತಕ್ಕಂಥದ್ದು ಶುರುವಾಯಿತು, ಇವರು ಯಾರಿಗೂ ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ.
ಸರ್, ಅಲ್ಗುರಿ ಕಚ್ಚಿ ಮಾತನಾಡುವಷ್ಟು ಕೋಪ ಇದೆಯಾ ಅಂತ ಯಾಕಂದ್ರೆ ಒಂದು ಕಾಲದ ಸ್ನೇಹಿತರಲ್ಲಿ ತಾವು.
ಕೇಳಿ ಅವ್ರನ್ನೇ ಕೇಳಿ, ಯಾತಿಕ ಕೋಪ, ಯಾತಿಕ ಕೋಪ, ಯಾತಕ್ಕೆ ನಮ್ಮನ್ನು ಬಿಟ್ಟೋಗಿದ್ದವರು, ಯಾವ ವಿಷಯಕ್ಕೆ ಬಿಟ್ಟೋದ್ರು, ಯಾವ್ದಕ್ಕೆ ಬಿಟ್ಟೋದ್ರು ಅಂತ ಕೇಳಿ ಅವರೆಲ್ಲ 4 ಜನನ.
ಮೊದಲೇ ಬಾರಿ ಅವತ್ತಿಂದ ಹೇಳ್ತಲ್ಲ, ನನ್ನ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ನನ್ನ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯೋಣ ಅಂತ ಇದ್ದೆ. ಹಂಗೂ ಅವ್ರಿಗೇನಾರ ಯಾರಿಗಾನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅದೇನಿದೆ ತಪ್ಪೇನಿದೆ?
ಸರ್, ಈಗ
ಅವ್ರಿಗೆ ನನ್ನ ಮಾತಿಂದ ಯಾರಿಗಾನ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ನಾನು ಮುಂಚೆಯಿಂದ ಪ್ರೀತಿಯಿಂದ ಹೇಳ್ತಾ ಇರೋದು, ಇವತ್ತಿಲ್ಲ ಇದು. ಅವ್ರು ಅವತ್ತಿಂದಾನು ಅವ್ರು ನನಗೆ ಕುಳ್ಳಣ್ಣ ಅನ್ನೋರು, ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅನ್ನೋನು.
ಏ ರೀ ಸ್ವಾಮಿ, ನಾನಂತ ಹೇಳಿ ಹಂಗೆ ನೋವಾದರೆ ನಾನು ಕ್ಷಮೆ ಕೇಳ್ತೀನಲ್ಲ, ಹೇಳ್ತಾ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೀನಿಲ್ಲ.
ಕೇಳಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಸರ್.
ನಾವು ಈಗ ನಾನು ಏನಂತ ಈಗ ಯಾರಿಗಾರದಿಂದ ನಾವು ಇವತ್ತೇನು ಹೊಸ್ದಾಗಿಳಿಲ್ಲ, ಅವತ್ತಿಂದ ಹೇಳ್ಕೊಂಡು ಬರ್ತಾ ಇರೋದು. ಇವತ್ತು ಆ ಹೇಳಿದಿಂದ ಯಾರಿಗಾನ ನೋವಾಗಿದೆ ನಾನು ಕ್ಷಮೆ ಕೇಳ್ತೀನಿ ಅಂತಲೂ ಹೇಳ್ತಾ ಇದ್ದೀನಿಲ್ಲ.
ಅಲ್ಲ, ನಿಮ್ಮ ಹೇಳಿಕೆಯಿಂದ ಈಗ ಒಂದು ಚುನಾವಣೆಗೆ ಎಫೆಕ್ಟ್ ಬೀಳ್ಬೋದು ಅಂತ.
ಏನಕ್ಕೆ ಎಫೆಕ್ಟ್ ಬೀಳ್ತದೆ ಅದು?
ಅಲ್ಲ, ಯಾಕಂದ್ರೆ ಅದು ಭಾವನಾತ್ಮಕ ಹೇಳಿಕೆ ಅದು.
ಇವತ್ತು ಬ್ರದರ್ ಮೊದಲೇ ಬಾರಿ ಏನೂ ಹೇಳಿಲ್ಲ ನಾನು, ಮೊದಲೇ ಬಾರಿ ಏನು ಹೇಳಿಲ್ಲ, ಹೇಳಿಲ್ವಾ?
ಅಲ್ಲ, ಅದನ್ನ ಈ ತರ ಬೇರೆ
ನಾನು ಕುಮಾರಸ್ವಾಮಿ ಆತ್ಮೀಯ ಇರುವಾಗ ಅವ್ರು ನನಗೆ ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅನ್ನೋನು. ಈಗ ಆದಿಂದ ಯಾರನ್ನ JDS ಕಾರ್ಯಕರ್ತರಿಗೆ ಏನನ್ನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ.
ಸರ್, ಈಗ ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಏನಾದ್ರು ಕೇಳಿದ್ರೆ ಸರ್?
ಹಾಂ,
ಆಗಸ್ಟ್ ಪತ್ರ ಹೋಗಿದ್ದು, ಪ್ರಸ್ತಾವನೆ ಹೋಗಿದೆ ಅಂತೆ.
ನನ್ಗೆ ಗೊತ್ತಿಲ್ಲ, ನಾನು ಕೇಳಿ ಬಂದೆ. ನಾವೇನು
ಸಚಿವರುಗಳು, ಶಾಸಕರುಗಳ ಮುಸ್ಲಿಂ ಸಚಿವರುಗಳು 4%
ನನ್ಗೆ ಗೊತ್ತಿಲ್ಲ. ರಿಯಾಕ್ಷನ್ನು ಮನೆ ಮುಖ್ಯಮಂತ್ರಿ ಕಚೇರಿಯಿಂದ ಕೊಟ್ಟಿದ್ದಾರಂತೆ.
ನಿಮ್ಮ ಇದರಿಂದ ಯಾವುದು
ಅಲ್ಲ, ಪತ್ರ ಬರ್ದಿದ್ದಾರೆ ಅನ್ನೋದನ್ನ ಹೇಳಿ ಸರ್.
ನನ್ನ ನನ್ನ ನಮ್ಮಿಂದ ಹೋಗಲಿಲ್ಲ, ನಮ್ಮ
ಕೆಲವೊಂದಿಷ್ಟು ಮುಸ್ಲಿಂ ಶಾಸಕರು ಅದಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ ಅನ್ನೋದು.
ಶಾಸಕರು ಸಚಿವರುಗಳು ಪತ್ರ ಬರೆದಿದ್ದಾರೆ,
ಗೊತ್ತಿಲ್ಲ, ನಾನು ಕೇಳಿಬಂತು. ಆ ಥರ ಕ್ಲಾರಿಫಿಕೇಷನ್ CM ಆಫೀಸಿಂದ ಕೊಟ್ಟಿದ್ದಾರೆ.
ಆ ಥರ ಏನೋ ಚರ್ಚೆ ಇದೆಯಾ ಸರ್ ನಿಮ್ಮ ಇದರಲ್ಲಿ?
ಇಲ್ಲ, ಆ ಥರ ಚರ್ಚೆ ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ಹಾಂ, ನನ್ಗೆ ಗೊತ್ತಿಲ್ಲ, ಮುಖ್ಯಮಂತ್ರಿ ಕಚೇರಿಯಿಂದ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಈಗಲೇ ಯಾರೋ ನನಗೆ ಹೇಳಿದ ಮೇಲೆ ನನ್ಗೆ ಗೊತ್ತಾಯಿತು. ನಾನು ಆ ಥರ ನನ್ನ ಗಮನಕ್ಕೆ ಬಂದಿಲ್ಲ.
ಈಗ ಸಚಿವ ಸಂಪುಟ ಸ್ಥಾನದಿಂದ ಕೈ ಬಿಡಬೇಕು ಅಂತಕ್ಕಂಥ
ಏ ಇರಯ್ಯ ಹೇಳಿ
ಏನು
ನಿಟ್ಟಿನಲ್ಲಿ ಸಾರಾ ಮಹೇಶ್ ಆರೋಪವನ್ನು ಮಾಡ್ತಾ ಇದ್ದಾರೆ.
ಹಾಂ, ಏನಕ್ಕೆ ಏನು ಅಂಥದ್ದು ಏನು ರೀ ಮಾಡಿದ್ದೀವಿ ಕೈ ಬಿಡೋಕ್ಕೆ?
ಸಾರಾ ಮಹೇಶ್
ಅಂಥದ್ದು ಏನು ಮಾಡಿದ್ದೀವಿ? ಏ ಬಿಡಪ್ಪ ನೀನು, ಅಂಥದ್ದು ಏನು ಮಾಡಿದ್ದೀವಿ ಹೇಳಿ? ಆಯಿತು, ಯಾರಿಗಾನ ನನ್ನ ಮುಂಚೆಯಿಂದ ಹೇಳ್ಕೊಂಡು ಬರ್ತಾಯಿದ್ದೆ, ಅವತ್ತು ಹೇಳಿದ್ದೀನಿ. ಅದರಿಂದ ಯಾರನ್ನ JDS ಕಾರ್ಯಕರ್ತಗೆ ಏನಾರ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದೀನಿ, ಮುಗ್ದೋಯ್ತತೆ.
ಅಲ್ಲ ಸರ್, ಈಗ ಸರ್ ಪ್ರಸ್ತಾವನೆ.
ಏ ದೇವೇಗೌಡರು ಕುಟುಂಬಕ್ಕೆ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ನಾನು. ನಾನು ಕೇಳ್ರಿ ಇಲ್ಲಿ, ಯಾರನ್ನ ದೇವೇಗೌಡರು ಕುಟುಂಬಕ್ಕೆ ಖರೀದಿ ಮಾಡೋಕ್ಕೆ ಕೆಪಾಸಿಟಿ ಶಕ್ತಿ ಇದೆಯಾ? ಶಕ್ತಿ ನಾನು ಕೇಳ್ರಿ, ನಿಮ್ಮ ಮಾತಿಗೆ ಉತ್ತರ ಕೊಡ್ತಾ ಇರೋದು.
ಹೇಳಿ ಸರ್, ಹೇಳಿ ಸರ್.
ಈಗ ದೇವೇಗೌಡರು ಕುಟುಂಬಕ್ಕೆ ಖರೀದಿ ಮಾಡೋದು ಯಾವ್ದಾನ ಶಕ್ತಿ, ಯಾರಿಗಾನ ಶಕ್ತಿ ಇದೆಯಾ? ಯಾರಿಗಾನ ಶಕ್ತಿ ಇದೆಯಾ? ನಾನು ಕುಮಾರಸ್ವಾಮಿ ಅವರು ಮುಸಲ್ಮಾನ್ ಮತದಾರರನ್ನು ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕೆ ಕೊಟ್ಟಿದ್ರು, ಆ ಹಿನ್ನೆಲೆಯಲ್ಲಿ ಹೇಳಿರೋದು ನಾನು.
ಸಿದ್ದರಾಮಯ್ಯನಿಗೆ ಸೊಕ್ಕು ಮುರಿತೀವಿ ಅಂದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ? ಅದು ಬರೆದ್ರ ಒಬ್ಬ ಚೀಫ್ ಮಿನಿಸ್ಟ್ರಿಗೆ ಸೊಕ್ಕು ಮುರಿತೀವಿ, ಗರ್ವಭಂಗ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ? ನನಗೆ ಗೊತ್ತಿಲ್ಲ. ಜಮೀರುವೆ ಕುಮಾರಸ್ವಾಮಿನೂ ಬಹಳ ಕಿತ್ತಂಡ್ ಕಿನ್ನಾಗಿದ್ದವರು. I don't know, ಅವರಿಬ್ರು ಈ ಮಧ್ಯೆ ಇರ್ತಕ್ಕಂಥ ಸಂಬಂಧ ನಂಗೆ ಗೊತ್ತಿಲ್ಲ.
ಸರ್, ಈಗ ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಂಗೆ 4% ಮೀಸಲಾತಿ ಏನಾದ್ರು ಚರ್ಚೆ ಆಗಿದೆ ಸರ್?
ನಾನು ಡಿಮ್ಯಾಂಡ್ ಮಾಡಿದ್ದಾರೆ, ಹಿಂದುಳಿದವರು ಮಾಡಿದ್ದೀರಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಮಾಡಿದ್ದೀರಿ, ನಮಗೂ ಮಾಡಿ ಅಂತ ಕೇಳಿ. ಬಟ್ ಆ ಥರದ್ದು ಏನೂ ತೀರ್ಮಾನ ಆಗಿಲ್ಲ ಇನ್ನು.
ಆ ಕಡೆ.
ಮಾಡ್ಬಿಟ್ಟಿದ್ದಾರೆ ಇವರು ಮುಸ್ಲಿಮರು ಓಲೈಕೆ.
BJPಯವರಿಗೆ ಕೋಮುವಾದ ಮಾಡೋದೇ ಬೇರೆ ಅವ್ರ ಕೆಲಸ. ಕೋಮುವಾದ ಸೃಷ್ಟಿ ಮಾಡೋದೇ, ಹಿಂದೂ ಮುಸಲ್ಮಾನರ ಮಧ್ಯೆ ಜಗಳ ತರದೆ, ಅವ್ರ ಮಧ್ಯೆ ಬೆಂಕಿ ಇಡೋದೇ ಅವ್ರ ಕೆಲಸ.
ಸರ್, ಈಗ ಅಬ್ಕಾರಿ ಇಲಾಖೆ
ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದ್ದಾರೆ, ಎಲ್ಲರೂ ಕೂಡ ಸೋದರತ್ವದಿಂದ ಬಾಳಬೇಕು ಅಂತ ಯಾವಾಗ ಇಷ್ಟಪಟ್ಟಿದ್ದಾರೆ?
ಸರ್, ನಿನ್ನೆ ಅನಿಲ್ ಚಿಕ್ಕಮಾದವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗಲಿ, ನೆಕ್ಸ್ಟ್ ನೀವೇ 5 ವರ್ಷ CM ಆಗಲಿ ಅಂತ ಹೇಳ್ತಿದ್ದಾರೆ ಸರ್, ವೇದಿಕೆಯಲ್ಲೇ ಹೇಳಿದ್ರು.
ಅವರ ಅಭಿಪ್ರಾಯ ಹೇಳಿದೆ.
ಸರ್, ಯಾಕಂದ್ರೆ ಸರ್ ಮೂರು ಚುನಾವಣೆ ನೋಡಿ ಸರ್, ಸರ್ ಸರ್ ಒಂದೇ ಸೆಕೆಂಡ್ ಸರ್ ಸರ್.